ಶ್ರೀಧರ್, ಶ್ರೀಧರ್, ಕಾಫಿ ಕುಡಿಯೋಕೆ ಹೋಗೋಣ ಬಾರೋ. ಏನ್ ಕುಂತ್ ಬಿಟ್ಟಾನಲ್ಲ ಇವ, ಇವತ್ತು ಯಾಕೋ ಬರೋವಲ್ಲ.
ಹೌದು, ನಾನು ದಸರಾ ಹಾಲಿಡೇಯಿಂದ ನೋಡಾಕತ್ತೀನಿ, ಇವನು ಬಿಹೇವಿಯರ್ ಚೇಂಜ್ ಆಗ್ಬಿಟ್ಟೈತಿ. ಊರಿಗೆ ಹೋಗಿ ಬಂದ ಅನ್ಸಿಟ್ಟು ಒಂಥರ ನಾಡಾಕತ್ತಾನ ಇವ. ಏನಾಗೈತನ? ನಾವು ಕರೆದ್ರು ಕೇಳಂಗಿಲ್ಲ, ನಾವು ಮಾತಾಡಿದ್ರು ಕೇಳಿಸ್ಕೊಂಗಿಲ್ಲ, ಏನು ಕೇಳಿಸ್ಕೊಳತ್ತಾನ ಇಲ್ಲ, ತನ್ಗುಂಗ್ನಾಗ್ತಾ ಅದಾನ. ಮೊದ್ಲೆಷ್ಟು ಆಕ್ಟಿವ್ ಇರ್ತಿದ್ದ, ಏನಾಗೈತ್ ನೋಡು ನಿಂದು.
ಆಯ್ತ್ ಸರಿ ಬಾ ನೋಡುನ್ ಏನಾಗೈತಂತೆ ಕೇಳೋಣ ಬಾ. ಏ ಶ್ರೀಧರ, ಯಾಕೋ ಸೈಲೆಂಟ್ ಆಗಿಬಿಟ್ಟಿದೆ? ಎಷ್ಟೊತ್ತಾತ್ ನಾವ್ ಇಬ್ರು ಒದ್ರಾಕತ್ತ.
ಹೌದು, ಬಂದಾಗಿಂದ ನೋಡಾಕತ್ತೀನಿ, ಏನು ಮಾತಾಡ್ತಿಲ್ಲ ಏನಿಲ್ಲ. ನಿನ್ ಪಾಡಿಗೆ ನೀ ಕುತ್ಕೊಂಡು ಯಾಕ ನಮ್ ಜೋಡಿ ಏನಾರು ಜಗಳ ಮಾಡ್ಬೇಕಂತ ಮಾಡಿ?
ಏ ಹಂಗೇನಿಲ್ಲ, ಕೆಲ್ಸ ಭಾಳ ಐತಲ್ಲ, 15 ದಿನ ಗಂಟ್ಲೆ ರಜಾ ತಗೊಂಡಿದ್ದೆ, ಅದಕ್ಕೆ ನಾನು ಕೆಲಸ ಮಾಡಕತ್ತೀನಿ. ಹಂಗಾಗಿ ನಿಮ್ನೇನ್ ಮಾತಾಡ್ಸ್ಬೇಕಂತ ಏನ ಬಿಡ್ಬೇಕಂತ ಏನಿಲ್ಲ.
ಏ ನಂಗೇನ್ ಹಂಗ ಅನಿಸ್ವಲ್ದು, ನೀ ಹಂಗ ಮಾಡವಲ್ಲ. ಕೆಲಸ ಇದ್ರೂನು ನಮ್ ಜೋಡಿ ಬಂದ ಒಂದ್ ಕಪ್ ಚಾರ ಕುಡಿದು ಹೋಗಾವ್ ನೀನು. ಯಾಕೋ ಏನಾಗೈತೆ ಅನ್ಸಾಕತೈತಿ, ಏನಾಗೈತೆ ಹೇಳ.
ಮತ್ತ ಆ ಹುಡುಗಿನ ಏನೋ ಮೀಟ್ ಮಾಡಕ್ ಹೋಗ್ತೀನಿ ಅಂತ ಇದ್ದಲ್ಲ, ಅದಕ್ಕೆ ಏನಾರ ಬೇಜಾರಾಗಿ ಏನು ಮತ್ತ?
ಯಾವ ಹುಡುಗಿಯೋ? ನನ್ಗ ಹೇಳಿಲ್ಲಲ್ಲ ಇಬ್ರು ಕೂಡ.
ಏ ಅದ ಅದ ಅದೇನಿಲ್ಲ, ಅದ ಅದ ಹಾ ಇವ ಅದ ಅದ ಅನ್ನಕತ್ತಾನಂದ್ರ ಅದ ಐತಿ, ಕೇಳಲೆ ಏನಾತಂತೇಳಿ.
ಹೇಳ ಹೇಳ, ಈಗರ ಹೇಳ, ನನ್ ಮುಂದೊಂದಿಟ್ಟು ನಾನು ಕೇಳ್ತೀನಿ. ನನ್ ಬಿಟ್ಟು ಇಬ್ರು ಏನೇನ ಮಾಡಾಕತ್ತೀರಿ?
ಏ ಹೋಗಿದ್ದ ನಮ್ಮೂರಿಗೆ, ಆಕಿ ಸಿಕ್ಕಿದ್ಲು, ನಾ ಮಾತಾಡ್ಸಿದೆ, ಬಟ್ ಪೂರ್ತಿಯಾಗಿ ಮಾತಾಡ್ಸಕ ಆಗ್ಲಿಲ್ಲ. ಆಕಿನೂ ಇಂಜಿನಿಯರಿಂಗ್ ಮುಗ್ಯಾಕ ಬಂದೈತಂತ ಈಗ ಹೇಳ್ಬೇಕಂತ ಹೋದೆ, ಬಟ್ ಆಗ್ಲಿಲ್ಲ ನೋಡಪ್ಪ. ಕೆಲಸದಾಗ ಮುಗಿದು ಬಂದೆ. ಹಂಗ ನನ್ನ ಫ್ರೆಂಡಿಗೆ ಹೇಳಿ ಬಂದೀನಿ, ನನ್ನ ಫ್ರೆಂಡ್ ತಂಗಿ ಫ್ರೆಂಡ್ ಅಕ್ಕಿ ಹೇಳಿ ಬಂದೀನಿ. ಈಗ ನೋಡು, ಫೋನ್ ನಂಬರ್ ತಗೊಂಡಾರ, ಆ ಸ್ಥಳನ ನೋಡ್ಬೇಕಂತ. ಅಯ್ಯೋ ಅಯ್ಯೋ, ಇನ್ನೂ ಹೇಳಿ ಬಂದಿಲ್ಲ ಆಕಿಗೆ ನೀನು ಮುಗೀತ.
ಅದಕ್ಕನ ಇವ ಹಿಂಗ್ ಕುಂತಿದ್ದ. ಸಾಕ್ ಸಾಕ್ ನಡಿ, ಚಾ ಕುಡ್ಕೊಂತ ಮಾತಾಡೋಣ. ಹ್ಞೂ ಹೇಳಿ, ಇವಾಗ ಹೇಳು, ಯಾರು ಹುಡುಗಿ, ಏನು ಎಂತ ನನಗೆಲ್ಲ ಗೊತ್ತಾಗಕ್ ನೋಡಿ.
ಅದು ದೊಡ್ಡ ಕತಿ ಐತಿ, ಅದ್ ನಿನ್ಗೆ ಹೇಳ್ತಿ. ಈಗ ಬಡವ್ರ ಚಾ ಕುಡ್ದು ಹೋಗೋಣ, ನಂದು ಒಂದ್ ತಿಂಗಳದು ಪೆಂಡಿಂಗ್ ಐತಿ ವರ್ಕ್ ಎಲ್ಲ. ಏ ಹೇಳು, ನನಗೂ ಪೂರ್ತಿಯಾಗಿ ಹೇಳಿಲ್ಲ, ಅರ್ಧಂಬರ್ಧ ಹೇಳಿ, ಹೇಳು ಹೇಳು. ನನ್ನೋಳು ನಕ್ಕರೆ ಸಕ್ಕರೆ.
ಏನ್ ಲೇಪ ಇವ, ಹೇಳಂದ್ರ ಹಾಡನ ಹಾಡಕತ್ಬಿಟ್ನಲ್ಲ.
ಹೂನಾ, ಆಕಿನ್ ಕಂಡ್ರೆ ನಂಗ ಕಾಲೇಜ್ ಇದ್ದಾಗಿಂದನೂ ಆಕಿನ ಮ್ಯಾಲ ನಂಗೆ ಭಾಳ ಅಂದ್ರೆ ಭಾಳ ಪ್ರೀತಿ. ಹೇಳ್ಕೊಬೇಕಂತ ಹೇಳ್ತೀನಿ, ಏನಾರ ಒಂದಾಗುತ್ತೆ. ಬಟ್ ಆಕಿ ಭಾಳ ಧೈರ್ಯ ಅದಾಳ ಬಿಡು, ಆಕಿ ನೋಡಿದ್ರೆ ಗೊತ್ತಾಗತ್ತೆ ನನಗೆ. ಹೇಳ್ಬೇಕಂತ ಹೋದಾಗೆಲ್ಲ ಹೇಳಕ್ ಆಗ್ವಲ್ ನೋಡೋ ಮಾರಯ್ಯ. ಈ ಸಲನೂ ಹೇಳ್ಬೇಕಂತ ಹೋದೆ, ಬಟ್ ಪರಿಚಯ ಮಾಡ್ಕೊಂಡು ಬಂದೀನಿ. ಆಕಿನೂ ಮುಂದಿನ ವರ್ಷ ಬೆಂಗಳೂರು ಬರ್ತಾ ಅಂತ ಹೇಳ, ನೋಡು.
ಫೋಟೋ ಗಿಟ ಐತೆನ ತೋರ್ಸೊಂದಿಟ್, ನಾವು ನೋಡ್ತೀವಿ.
ಏ ಇನ್ನೂ ಅಷ್ಟು ಮುಂದಕ್ಕೆ ಹೋಗಿಲ್ಲೋ ನಾನು. ಏ ಇರ್ಲಿ ಇರ್ಲಿ, ತೋರ್ಸು, ನಾವು ನೋಡ್ತೀವಿ. ತೋರಿಸ್ತೀನಿ ತೋರಿಸ್ತೀನಿ, ಮುಂದಿನ ವಾರ ಆಕಿನೂ ಫೋಟೋ ಬರ್ತಾವಂತ ನನ್ನ ಫ್ರೆಂಡ್ ಕಳಿಸ್ತೀನಿ ಅಂತ ತೋರಿಸ್ತೀನಿ. ಹೌದು, ನಿಮ್ದೆಲ್ಲ ಹೆಂಗ್ ನಡ್ಯಾಕತೈತಿ ಮಚ್ಚಾ? ನಿನ್ ಮದುವೆ ಯಾವಾಗ? ಹ್ಞೂ, ಮುಂದಿನ ತಿಂಗಳ ಮುಹೂರ್ತ ಫಿಕ್ಸ್ ಮಾಡ್ತೀನಿ ಅಂತ ಅನ್ನಕತ್ತಾರ ನಮ್ಮ ಹೆಣ್ಣಿನ ಕಡೆದಾರ. ನೋಡ್ಬೇಕು, ನಾನು ಆಕಿನ ಜೋಡಿ ಮಾತಾಡಿಲ್ಲ, ಮಾತಾಡ್ಬೇಕು.
ಮಚ್ಚ, ನಿಮ್ಮಿಬ್ರು ಫಿಕ್ಸ್ ಆಗತ್ತೆ, ನಮ್ದೇನು ಏನೇನೂ ಇಲ್ಲ. ನಾವ್ ಹಿಂಗ ನೋಡು, ನಮ್ಮನ್ನ ಯಾರು ಒಪ್ಕೊಂತಾರ? ನಾವ್ ಹಿಂಗ ಹೋಗುದಾಗತ್ತೆ.
ಏ, ಹಂಗ ಅನ್ಕೋಬೇಡ, ನಿನಗೂ ಒಂದೆಲ್ಲರ ಇರ್ತೈತಿ, ಸುಮ್ನಿರ್. ಲೇ, ಮೊದ್ಲು ನೀ ತಿಂದು ದಪ್ಪಾಗ, ಅಂದ್ರ ನಿನಗೂ ಹುಡುಗಿಯರ್ ಬೀಳ್ತಾರ ಹಿಂದ.